om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ದೇವರಿಗೆ ದೀಪವನ್ನು ಈ ಸಮಯದಲ್ಲಿ ಹಚ್ಚಿಡಬೇಕು. ಯಾವ ಸಮಯದಲ್ಲಿ ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತಾ ಇರೋದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ. ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಡೀಟೇಲ್ ಆಗಿ ರಾಶಿ ನಕ್ಷತ್ರದ ಜೊತೆಗೆ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ವಾ, ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ನಿಮಗೆ ಕೊಡ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಆಲ್ ಅದು ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು, ಮುಕ್ತವಾಗಿ ಕೇಳ್ಬೋದು. ಖಂಡಿತವಾಗ್ಲೂ ನಾನು ಇಷ್ಟ ಆದರೆ ಅದ್ರ ಬಗ್ಗೆನೂ ವಿಡಿಯೋ ಹಾಕ್ತೇನೆ. ಹಾಗೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ನಮೂದಿಸಿದರೆ ಜಸ್ಟ್ ಅದನ್ನು ಮಾತ್ರ ಹಾಕಿದರೆ ನನಗೆ ಉತ್ತರ ಕೊಡೋಕ್ಕಾಗೋದಿಲ್ಲ. ನಿಮ್ಮ ಸಮಸ್ಯೆಯನ್ನು ಮುಕ್ತವಾಗಿ ಡೀಟೇಲಾಗಿ ಬರೆದು ಕಳುಹಿಸಿ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ, ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ದೇವರನ್ನು ಸಂಪನ್ನಗೊಳಿಸುವುದಕ್ಕಾಗಿ ಹಾಗೂ ಆತನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಪ್ರತಿನಿತ್ಯ ದೇವರಿಗೆ ಎರಡು ಹೊತ್ತು ದೀಪವನ್ನು ಹಚ್ಚಿಡುವಂಥದ್ದು. ಆದರೆ ದೇವರಿಗೆ ದೀಪ ಹಚ್ಚಲು ಮುಂಜಾನೆ ಶುಭ ಶುಭ ಸಮಯವೇ ಅಥವಾ ಸಂಜೆ ಶುಭ ಸಮಯವಾಗಿರುತ್ತಾ? ಯಾವ ಸಮಯದಲ್ಲಿ ನಾವು ದೇವರಿಗೆ ದೀಪ ಹಚ್ಚುವುದರೆ ಒಳ್ಳೆಯದು? ನಮ್ಮ ಧರ್ಮದಲ್ಲಿ ಮುಂಜಾನೆ ಮತ್ತು ಸಂಜೆ ದೇವರಿಗೆ ದೀಪ ಹಚ್ಚುವ ಪದ್ಧತಿ ಇದ್ದರೂ ಮುಸ್ಸಂಜೆ ಅಥವಾ ಸಂಜೆ ಸಮಯವನ್ನು ದೇವರಿಗೆ ದೀಪ ಹಚ್ಚಲು ಒಳ್ಳೆಯ ಸಮಯವೆಂದು ಹೇಳಲಾಗಿದೆ. ಸಂಜೆ ಸಮಯದಲ್ಲಿ ದೀಪ ಹಚ್ಚಿರುವುದನ್ನು ನೀವು ಅನೇಕ ಬಾರಿ ಗಮನಿಸಿರ್ಬೋದು. ದೀಪ ಹಚ್ಚುವುದರಿಂದ ಮನೆಯಲ್ಲಿನ ಕತ್ತಲೆ ದೂರವಾಗುವುದು ಮಾತ್ರವಲ್ಲದೆ ನಕಾರಾತ್ಮಕತೆ ಕೂಡ ದೂರವಾಗುವಂಥದ್ದು ಅಂತ ಹೇಳಲಾಗಿದೆ. ಪೂಜೆಯ ಸಮಯದಲ್ಲಿ ದೀಪ ಹಚ್ಚುವುದು ಇನ್ನೂ ಉತ್ತಮ. ದೀಪ ಹಚ್ಚುವುದರಿಂದ ದೇವರುಗಳು ಸಂತುಷ್ಟರಾಗ್ತಾರೆ, ಕುಟುಂಬಕ್ಕೆ ತಮ್ಮ ಆಶೀರ್ವಾದವನ್ನು ನೀಡುತ್ತಾರೆ. ಸಂಜೆ ದೇವರಿಗೆ ದೀಪವನ್ನು ಬೆಳಗುವುದಕ್ಕೆ ಕೆಲವೊಂದು ನಿಯಮಗಳು ಇವೆ. ಸಂಜೆ ದೀಪ ಬೆಳಗಲು ಸರಿಯಾದ ಸಮಯ ಹಿಂದೂ ಶಾಸ್ತ್ರಗಳಲ್ಲಿ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗಬೇಕೆಂದು ಹೇಳಲಾಗಿದೆ. ಇಂದಿಗೂ ಅದನ್ನು ಒಂದಿಷ್ಟು ಜನ ಪಾಲಿಸ್ಕೊಂಡು ಬರ್ತಿದ್ದೆ, ಒಂದಿಷ್ಟು ಅಲ್ಲ, ತುಂಬ ಜನರು ಪಾಲಿಸ್ಕೊಂಡು ಬರುವಂಥದ್ದು. ಹೆಚ್ಚಿನವರು ಮುಸ್ಸಂಜೆ ವೇಳೆ ದೀಪವನ್ನು ಬೆಳಗುವಾಗ ಸರಿಯಾದ ಸಮಯವನ್ನು ತಿಳಿದುಕೊಳ್ಳದೆ ರಾತ್ರಿ ಸಮಯದಲ್ಲಿ ದೀಪವನ್ನು ಬೆಳಗುವಂಥದ್ದು. ಮುಸ್ಸಂಜೆ ಎಂದರೆ ಸೂರ್ಯ ಮುಳುಗುವ ಸಮಯದಲ್ಲಿ ದೀಪ ಹಚ್ಚಬೇಕು. ದೀಪ ಹಚ್ಚುವಾಗ ಸೂರ್ಯ ಸಂಪೂರ್ಣ ಮುಳುಗಿರಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಸಾತ್ವಿಕ ಮತ್ತು ತಾಂತ್ರಿಕ ಪೂಜೆ ಸಮಯ. ಶಾಸ್ತ್ರಗಳ ಪ್ರಕಾರ ಎರಡು ರೀತಿಯ ಪೂಜೆಗಳು ಇವೆ. ಒಬ್ಬರು ಸಾತ್ವಿಕ ಪೂಜೆ, ಇನ್ನೊಂದು ತಾಂತ್ರಿಕ ಪೂಜೆ. ಸಾತ್ವಿಕ ಪೂಜೆಯನ್ನು ಸಾಮಾನ್ಯ ಜನರು ಮಾಡುವಂಥದ್ದು. ಅದೇ ಸಮಯದಲ್ಲಿ ತಂತ್ರ ಮಂತ್ರವನ್ನು ನಿರ್ವಹಿಸುವ ತಂತ್ರಿಗಳಿಂದ ಅಥವಾ ಸಾಧಕರಿಂದ ತಾಂತ್ರಿಕ ಕಾರ್ಯವನ್ನು ಮಾಡಲಾಗುತ್ತೆ. ಸಾತ್ವಿಕ ಪೂಜೆಯನ್ನು ಜನರು ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಮುಂಜಾನೆ ವೇಳೆ ಮಾಡಿದರೆ, ತಾಂತ್ರಿಕ ಪೂಜೆಯನ್ನು ಸೂರ್ಯಾಸ್ತದ ನಂತರ ಅಥವಾ ರಾತ್ರಿ ಸಮಯದಲ್ಲಿ ಮಾಡಲಾಗುವಂಥದ್ದು. ಸೂರ್ಯಾಸ್ತದ ನಂತರ ದೇವಾನುದೇವತೆಗಳು ವಿಶ್ರಾಂತಿಗೆಂದು ಹೋಗುವಂಥದ್ದು. ಈ ಸಮಯದಲ್ಲಿ ನಕಾರಾತ್ಮಕ ಅಥವಾ ದುಷ್ಟ ಶಕ್ತಿಗಳು ತಮ್ಮ ಹಟ್ಟಹಾಸವನ್ನು ಪ್ರಾರಂಭಿಸುವಂಥದ್ದು. ದೇವರಿಗೆ ದೀಪ ಹಚ್ಚಿಡುವ ಸಮಯ. ದೇವರು ಮತ್ತು ದೇವತೆಗಳು ಜಾಗೃತವಾಗಿರುವ ಸಮಯದಲ್ಲಿ ದೀಪವನ್ನು ಬೆಳಗಿಸಬೇಕು. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಹಾಗೂ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಬೇಕು. ಮುಂಜಾನೆ ಪೂಜೆ ಮಾಡುವ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿಡಬೇಕು ಮತ್ತು ನಂತರ ಸಂಜೆ ದೇವರಿಗೆ ಆರತಿಯನ್ನು ಮಾಡಿ ದೀಪವನ್ನು ಬೆಳಗಿಸಬೇಕು. ರಾತ್ರಿ ಅಂದರೆ ಸೂರ್ಯಾಸ್ತದ ನಂತರ ದೇವರಿಗೆ ದೀಪವನ್ನು ಹಚ್ಚಿಡಬಾರದು ಅನ್ನೋದನ್ನು ಗಮನದಲ್ಲಿಟ್ಟುಕೊಳ್ಳಿ. ಹಾಗೆಯೇ ಯಾವೆಲ್ಲ ಸಂದರ್ಭಗಳಲ್ಲಿ ದೀಪವನ್ನು ಹಚ್ಚಿಡಬಾರದು? ಸೂರ್ಯಾಸ್ತದ ನಂತರ ದೇವರಿಗೆ ದೀಪವನ್ನು ಹಚ್ಚಿಡುವುದು ತಾಂತ್ರಿಕ ಕಾರ್ಯಕ್ಕೆ ಸಮಾನ ಆಗಿರುತ್ತೆ. ಈ ಸಮಯದಲ್ಲಿ ದೀಪವನ್ನು ಬೆಳಗುವುದರಿಂದ ನಿಮಗೆ ಯಾವುದೇ ಪ್ರಯೋಜನ ದೊರೆಯುವುದಿಲ್ಲ.
ಸೂತಕದ ಮನೆಯಲ್ಲಿ ಎಂದಿಗೂ ದೀಪವನ್ನು ಹಚ್ಚಿಡಬಾರದು. ಸ್ನಾನ ಮಾಡದೆ ಅಥವಾ ಶುದ್ಧವಾಗದೆ ದೇವರಿಗೆ ದೀಪವನ್ನು ಹಚ್ಚಿಡಬೇಡಿ. ದೇವರಿಗೆ ದೀಪವನ್ನು ಯಾವಾಗಲೂ ಸರಿಯಾದ ದಿಕ್ಕಿನಲ್ಲಿ ಹಚ್ಚಿಡಬೇಕು. ದೇವರಿಗೆ ನಾವು ದೀಪವನ್ನು ಹಚ್ಚಿಡುವಾಗ ಎಲ್ಲ ಒಂದು ನಿಯಮಗಳನ್ನು ಕರೆಕ್ಟಾಗಿ ಏನು ಅನುಸರಿಸುವುದರಿಂದ ತುಂಬಾ ನಮಗೆ ಅದರಿಂದ ಆ ದೀಪ ಹಚ್ಚಿಡು ಏನು ಯಾವ ಕಾರಣಕ್ಕಾಗಿ ನಾವು ಹಚ್ಚಿಡ್ತೇವೆ ಮನೆಯಲ್ಲಿ ಅದಕ್ಕೆಲ್ಲ ಏನಾಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ನಮಗೆ ಸಮಯ ಸಿಕ್ಕಾಗ ಅಥವಾ ನಮಗೆ ಏನೋ ಹಚ್ಚಿಡಬೇಕು ಅಂತ ಅನಿಸಿದಾಗ ಹಚ್ಚಿಡೋದು ಅಲ್ಲ. ಅದು ಬೆಳಗಿನ ಹೊತ್ತಿನಲ್ಲಿ ಆಗಿರ್ಬೋದು ಅಥವಾ ಸಂಜೆ ಹೊತ್ತಿನಲ್ಲಿ ಆಗಿರ್ಬೋದು. ಆದಷ್ಟು ಇದಕ್ಕೆ ಗಮನ ಕೊಡಿ. ಅಂದರೆ ಯಾವುದೇ ಒಂದು ನಮಗೆ ಪೂಜೆಯ ಪ್ರತಿಫಲ ಸಿಗಬೇಕು ಅಂದರೆ ಅಲ್ಲಿ ಭಕ್ತಿ ಇರಬೇಕು, ಸರಿಯಾದ ಕ್ರಮ ಇರಬೇಕು, ನಿಷ್ಠೆ ಇರಬೇಕು, ಹಾಗೆಯೇ ದೇವರ ಮೇಲಿನ ನಂಬಿಕೆ ಇರಬೇಕು. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಕರೆಕ್ಟಾಗಿ ದೇವರನ್ನು ಪೂಜಿಸಿದರೆ ಅಥವಾ ದೀಪ ಇಟ್ಟರೆ ಅಥವಾ ಏನೇ ಒಂದು ನಮ್ಮ ಬೇಡಿಕೆಗಳನ್ನು ಇಟ್ಟರೆ ಕೂಡ ಅದು ಒಳ್ಳೆಯದಾಗುವಂಥದ್ದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.